ನಮಸ್ಕಾರ ವೀಕ್ಷಕರೇ, ಇತ್ತೀಚೆಗಷ್ಟೇ ನಟಿ ಭಾವನಾ ತಾನು ಮದುವೆ ಆಗದೆ IVF ಮೂಲಕ ತಾಯಿ ಆಗುತ್ತಿರುವುದು ಸಾಕಷ್ಟು ಸುದ್ದಿಯಾಗಿತ್ತು. ಅದರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಗ್ ಬಾಸ್ ಖ್ಯಾತಿಯ ವಕೀಲ್ ಸಾಬ್ ಜಗದೀಶ್ ರವರು ನಟಿ ಭಾವನಾರವರಿಗೆ ವಿಶ್ ಮಾಡುತ್ತಾ ಕೆಲವು ಕಿವಿ ಮಾತು ಹೇಳಿದ್ದಾರೆ. ಈ ರೀತಿ IVF ಮೂಲಕ ಮಗು ಪಡೆದುಕೊಳ್ಳೋದಾದರೆ ನಮ್ಮ ಗಂಡು ಮಕ್ಕಳ ಅವಶ್ಯಕತೆ ಏನಾಗುತ್ತೆ ಎಂಬ ಹಲವು ವಿಷಯಗಳ ಬಗ್ಗೆ ಮಾತನಾಡಿದ್ದು ಹೀಗೆ.
ನಟಿ ಭಾವನಾ ಅವರು IVF ಬಳಸಿ ಮದುವೆಯಾಗದೆ ತಾಯಿ ಆಗ್ತಾ ಇದ್ದಾರೆ. ಕಂಗ್ರ್ಯಾಚುಲೇಷನ್ ಭಾವನಾ ಅವರೇ, ನಿಮ್ಮ ಭಾವನೆಗಳಿಗೆ ಕರ್ನಾಟಕ ಮೆಚ್ಚುಗೆಯನ್ನ ವ್ಯಕ್ತಪಡಿಸುತ್ತದೆ. ನಿಮ್ಮ ಖಾಸಗಿ ಬದುಕು, ನಾವ್ಯಾರು ಕೂಡ ಅದ್ರ ಬಗ್ಗೆ ಕಮೆಂಟು ಮಾಡಂಗಿಲ್ಲ, ಅದು ನಿಮ್ಮ ಇಚ್ಛೆ. ಬಟ್ ಮಾಧ್ಯಮಗಳ ಮುಂದೆ ಮತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ನೀವು IVF ಇಂದ ತಾಯಿ ಆಗ್ತಾ ಇರುವಂತ ವಿಚಾರ ಚರ್ಚೆ ಆಗ್ತಾ ಇದೆ. ಕಾರಣ ನೀವು ಮಾಧ್ಯಮದ ಮುಂದೆ ಹೇಳಿಕೆಗಳನ್ನು ಕೊಟ್ಟಿದ್ದೀರಾ. ನೀವು ಹೇಳಿಕೆ ಕೊಟ್ಟಿಲ್ಲ ಅಂದ್ರೆ ನಿಮ್ಮ IVF ವಿಚಾರದಲ್ಲಿ ಮದುವೆ ಆಗದೆ ತಾಯ್ತನ ಆಗ್ತಾ ಇರೋದ್ರ ಬಗ್ಗೆ ಮಾತಾಡಲಿಕ್ಕೆ ನಮಗೂ ಯಾರಿಗೂ ಕೂಡ ಅಧಿಕಾರ ಇಲ್ಲ. ಬಟ್ ಮಾಧ್ಯಮದ ಮುಂದೆ ಬಂದು IVF ವಿಚಾರ ನಾವು ಮಾತಾಡಿದಾಗ ಖಂಡಿತವಾಗಿ ಅದರ ಒಳಿತನ್ನ ಮತ್ತೆ ಅದರ ಆಗುವಗಳ ಬಗ್ಗೆ ಒಂದಷ್ಟು ಮಾತುಗಳನ್ನ ಹೇಳ್ಬೇಕಾದಂತ ಪರಿಸ್ಥಿತಿ ಇರ್ತದೆ. ಓಕೆ, ಸೊ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಈ IVF ವಿಚಾರ ಒಂದಷ್ಟು ಮೆಸೇಜ್ಗಳು ನನಗೆ ನಾನಾ ಕಡೆಯಿಂದ, ಎಸ್ಪೆಷಲಿ ಗಂಡು ಮಕ್ಳು ಹಾಕಿದ್ದಾರೆ. ಭಾವನಾ ಅವರು ತಾಯಿ ಆಗ್ತದೆ ಓಕೆ, ಆದ್ರೆ ಮಾಧ್ಯಮಗಳ ಮುಂದೆ ಬಂದು ಈ IVF ಅನ್ನ ಏನಾದ್ರೂ ಈ IVF ಆಸ್ಪತ್ರೆಗಳ ಅವರು ಏನಾದ್ರೂ ಪ್ರಮೋಷನ್ ಮಾಡ್ತಾ ಇದ್ದಾರ, ಆಮೇಲೆ ಇದರಿಂದ ಆಗುವಂತ ಅನಾಹುತಗಳ ಬಗ್ಗೆ ಎಚ್ಚರಿಕೆ ಇಲ್ದೇ ಭಾವನಾ ಅವರು ತಮ್ಮ ಭಾವನೆಗಳನ್ನ ಹೇಳ್ಕೊಳ್ತಾ ಇದ್ದಾರ. ಅವ್ರ ತಾಯಿ ಆಗ್ತಿರೋದ್ರ ಬಗ್ಗೆ ಸಮಸ್ಯೆ ಏನೂ ಇಲ್ಲ. ಬಟ್ ಆದರೆ ಎಲ್ಲೋ ಒಂದು ಕಡೆ ಈ IVF ಅಂದ್ರೆ ಮದುವೆ ಆಗದ ಮುಂಚೆ IVF ನ ಮಕ್ಕಳಾಗದವರು ಬಳಸ್ತಾ ಇದ್ರು. IVF ಇಂದ that it's ಏನೋ ಆರ್ಟಿಕಲ್ ಲ್ಯಾಬ್ನಲ್ಲಿ ಮಕ್ಕಳನ್ನ ಓಕೆ ವೈಜ್ಞಾನಿಕವಾಗಿ ಮಕ್ಕಳಾಗದವರಿಗೆ ತಯಾರು ಮಾಡಿಕೊಡುವಂತ ಒಂದು ವ್ಯವಸ್ಥೆಯನ್ನ ವಿಜ್ಞಾನ ಕಂಡುಹಿಡಿದಿದೆ. ಇದಕ್ಕೆ ನಿಜವಾಗ್ಲೂ ನಾವು hats off, that has help lakhs of crores of no parents ಯಾರಿಗೆ ಮಕ್ಕಳಾಗ್ತಾ ಇರ್ಲಿಲ್ಲ ನ್ಯಾಚುರಲ್ ರೀತಿನಲ್ಲಿ. ಹಾಗಾಗಿ IVF is really a blessing. But ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಇದನ್ನ ಮಾಧ್ಯಮಗಳ ಮುಖಾಂತರ ಹೇಳೋ ಮುಖಾಂತರ ಭಾವನಾ ಅವರು ಒಂದಷ್ಟು ವರ್ಗಕ್ಕೆ ಭಾವನೆಗಳಿಗೆ ಧಕ್ಕೆಯನ್ನ ಮಾಡ್ತಾ ಇದ್ದಾರಾ ಅಂತ ಒಂದು ಪ್ರಶ್ನೆ ಇದೆ. ಇದಕ್ಕೆ ಸಮಾಜ ಉತ್ತರಿಸಬೇಕು, ಚರ್ಚೆ ಆಗ್ಬೇಕಾಗಿದೆ. ಯಾಕಂದ್ರೆ ನಾನು 2016ರಿಂದ ಫ್ಯಾಮಿಲಿ ಕೋರ್ಟಲ್ಲಿ ನೋಡ್ತೀನಿ, ಸಾವಿರಾರು ಜನ ಡೈವರ್ಸ್ಗೆ ಅಪ್ಲೈ ಮಾಡ್ತಾರೆ. ಗಂಡ ಈ ಕಡೆ ಹೋಯ್ತಾನೆ, ಹೆಂಡತಿ ಈ ಕಡೆ ಹೋಯ್ತಾಳೆ, ಮಕ್ಕಳು ನೊಂದ್ಕೊಂಡು, ಅಂದ್ರೆ ಅವ್ರನ್ನ ಹುಟ್ಸಕ್ಕೆ ನಾವ್ ಯಾರು ಹೇಳಿರ್ಲಿಲ್ಲ, ಅವ್ರು ಯಾರು ಹೇಳಿರ್ಲಿಲ್ಲ. ಬಟ್ ಆದ್ರೆ ಹುಟ್ಟಿಸ್ಬಿಟ್ಟು ಡೈವರ್ಸ್ ಮ್ಯಾಟ್ರ್ಗಳನ್ನ ನೋಡ್ಲಿಕ್ಕೆ ನಮ್ಗೆ ಕಣ್ಣಲ್ಲಿ ನೀರು ಬರ್ತದೆ. ಅಂಥದ್ರಲ್ಲಿ ಇವತ್ತು ರೈತರಿಗೆ, ಬಡವರಿಗೆ ಹೆಣ್ಣು ಸಿಗ್ತಾ ಇಲ್ಲ, ಹೆಣ್ಣುಗಳು ಸಿಗ್ತಾ ಇಲ್ಲ. ಅಂತ ಸಮಯದಲ್ಲಿ ಭಾವನಾ ಅವರ ಈ ಒಂದು ಮಾತು ಎಲ್ಲೋ ಒಂದ್ ಕಡೆ ಒಂದು ವರ್ಗದ ಜನರಿಗೆ ಏ ಮದುವೆ ಹೆಂಗ್ ಬೇಕು ಅಂದ್ಬಿಟ್ರೆ ಈ ಮಾನವನ I think civilisation ಅಥವಾ ಮುಂದುವರ್ಲಿಕ್ಕೆ ಮುಂದೆ ನಮ್ಗೆ ಗಂಡು ಬೇಡ ಹೆಣ್ಣು ಬೇಡ, ನಾವು ಫ್ಯಾಕ್ಟ್ರಿನಲ್ಲಿ ಅಥವಾ ಲ್ಯಾಬ್ನಲ್ಲಿ ಮಕ್ಕಳನ್ನ ತಯಾರಿ ಮಾಡ್ಕೊಂತೀವಿ ಅಂತ ಹೇಳಿ, I mean ನೈಸರ್ಗಿಕವಾಗಿ ಕೊಟ್ಟಿರುವಂತ ಶಕ್ತಿಯನ್ನ ಎಲ್ಲೋ ಒಂದು ಕಡೆ I think ಈ IVF ಅನ್ನೋದು ಎಸ್ ಅಗತ್ಯ ಇರೋರ್ಗೆ ಖಂಡಿತವಾಗಿ ಭಾವನಾ ಅಂತವ್ರು, ಪಾಪ ಮೇಡಮ್ ಅಂತವ್ರು ಬಳಸಲಿ, ಆಮೇಲೆ ಮಕ್ಕಳಾದಂಥವ್ರು ಬಳಸಲಿಕ್ಕೆ ಇದೊಂಥರ ಬ್ಲೆಸ್ಸಿಂಗ್ ಇರ್ಬೋದು. ಬಟ್ ಎಸ್, ನನ್ ಗಂಡೇ ಬೇಡ, ಮದುವೆನೇ ಬೇಡ, ನನ್ನ ತಾಯಿ ಆಗಿದ್ದೀನಿ ಅಂತ ಮಾಧ್ಯಮಗಳ ಮುಂದೆ ಅದನ್ನ ಪ್ರಮೋಷನ್ ಮಾಡಿದಾಗ ಎಲ್ಲ ಒಂದ್ ಕಡೆ ಈ IVF ಆಸ್ಪತ್ರೆಗಳು ಭಾವನಾ ಅವರನ್ನ ಪ್ರಮೋಷನ್ಗೆ ಬಳಸ್ತಾ ಇದಾರ ಅಂತ ಪ್ರಶ್ನೆಗಳು ಸಾಮಾಜಿಕ ಜಾಲತಾಣದಲ್ಲಿ ಅದಕ್ಕೆ ಕೇಳ್ತಾ ಇದ್ದಾರೆ. ಆಮೇಲೆ ಗಂಡೇನ್ ಬೇಕಾಗಿಲ್ಲ, ಮದುವೆನೂ ಬೇಕಾಗಿಲ್ಲ ಕೆಲವರು ಹೇಳಿರೋದು. ಇನ್ನೊಬ್ಬ ಫೇಮಸ್ ಗಾಯಕಿ ಮತ್ತೆ ರಾಜ್ಯಸಭಾ ಫಾರ್ಮರ್ ರಾಜ್ಯಸಭಾ ಮೆಂಬರ್ ಅವ್ರ ಮಗಳು ಹೇಳಿರೋ ಅಂತ ಮಾತೇನಂತಂದ್ರೆ, 2 ನಿಮಿಷ ಅಥವಾ 5 ನಿಮಿಷ ಸುಖಕ್ಕೋಸ್ಕರ ಗಂಡ ಹಾಕ್ಬೇಕು. ಡೆಫಿನೆಟ್ಲಿ ಹೆಣ್ಣು ಮಕ್ಕಳ ಸ್ವತಂತ್ರದ ಬಗ್ಗೆ ನಾವ್ ಯಾರೂ ಮಾತಾಡಲ್ಲ, but at the same time ಗಂಡು ಮಕ್ಕಳು ಅದೇ ರೀತಿ ಅವ್ರಿಗೂ ಕೂಡ ಭಾವನೆ ಇರುತ್ತಲ್ವಾ, ಅವ್ರಿಗೂ ಒಂದು ಗೌರವ ಇರುತ್ತಲ್ವಾ. ಅವರು ಅದೇ ತರ ಅಂದು ಬಿಟ್ರೆ ಅಥವಾ ತಿಳ್ಕೊಂಡ್ಬಿಟ್ರೆ ಈ ಸಮಾಜದ ಒಳಿತು ಮತ್ತೆ ಬ್ಯಾಲೆನ್ಸ್ ಏನಾಗುತ್ತೆ ಅಂತ ಕೇಳುತ್ತಾ, ಭಾವನಾ ಅವರು ಮದುವೆ ಮಾಡ್ಕೊಳ್ಳದೆ ಮಗುನ ಎತ್ಕೊಳ್ತಾ ಇರೋದು ನಿಮ್ಮ ಸ್ವತಂತ್ರ, congratulation. At the same time ಈ IVF ಅನ್ನೋ ಒಂದು ವೈಜ್ಞಾನಿಕ ವ್ಯವಸ್ಥೆಯನ್ನ ಈ ರೀತಿ ಮಾಧ್ಯಮಗಳ ಮುಂದೆ ನೀವು ಬಂದು ಹೇಳೋದ್ರಿಂದ ಒಂದು ಚರ್ಚೆ ಅಂತೂ ಹುಟ್ಟಾಕಿದ್ದೀರಾ. ಒಳ್ಳೇದು ಕೆಟ್ಟದು ಸಮಾಜ ಡಿಸೈಡ್ ಮಾಡಬೇಕಾಗತ್ತೆ. At the same time with great respect, ನಮ್ಮ ತಾಯಿ ಮೇಲೆ ಗೌರವ, ನನ್ನ ಹೆಂಡತಿ ಮೇಲೆ ಗೌರವ, ನನ್ನ ಮಗಳ ಮೇಲೆ ಗೌರವ, ಎಲ್ಲ ಗೌರವವನ್ನು ಇಟ್ಕೊಂಡು ಭಾವನಾ ಅವರ ಭಾವನೆಗೂ ಕೂಡ ಗೌರವವನ್ನು ಕೊಡುತ್ತಾ, ನಮ್ಮ ಪ್ರಶ್ನೆ ಅಂತಂದ್ರೆ ದಯಮಾಡಿ ಈ ರೀತಿ ಪ್ರಮೋಷನ್ಸ್ ಅಥವಾ ವಿಚಾರಗಳ ಬಗ್ಗೆ ಚರ್ಚೆ ಮಾಡ್ಬೇಕಾದ್ರೆ ಆದಷ್ಟು ಯೋಚನೆ ಮಾಡಿ. ಮೊದಲೇ ಗಂಡ್ಮಕ್ಳಿಗೆ, ಬಡವರುಗಳಿಗೆ ಹೆಣ್ಣುಗಳು ಸಿಗ್ತಾ ಇಲ್ಲ. ಮದುವೆ ಆದ್ರೂ 1 ವರ್ಷ 2 ವರ್ಷ ಡೈವರ್ಸ್ಗಳಿಗೆ ಹೋಗ್ತಾ ಇದ್ದಾರೆ. ಸಮಾಜ ದಿಕ್ ತಪ್ತಾ ಇದೆ, ಇಂಬ್ಯಾಲೆನ್ಸ್ ಆಗ್ತಾ ಇದೆ. ನಾನು ನಮ್ಮ ತಂದೆ ತಾಯಿ ಜೊತೆ ಬೆಳೆದಂತವನು. ನಮ್ಮ ಮಕ್ಳಿಗೂ ಸಹ ತಂದೆ ತಾಯಿ ಜೊತೆ ಬೆಳಿಬೇಕು ಅಂತ ಇರ್ತದೆ. ಆದ್ರೆ ತಂದೆ ತಾಯಿ ಜೊತೆ ಬದುಕಿ ಬಾಳುವ ಅದೃಷ್ಟ ಲಕ್ಷ ಕೋಟ್ಯಾಂತರ ಮಕ್ಕಳಿಗಿಲ್ಲ. ಕಾರಣ ಯಾಕೆಂದ್ರೆ ಗಂಡ ಹೆಂಡತಿ ಮದುವೆ ಆದ್ಮೇಲೆ ಒಂದ್ 2-3 ವರ್ಷದಲ್ಲಿ ಮಕ್ಳು ಎತ್ಕೊಂಡು ಡೈವರ್ಸ್ಗಳು ಅಪ್ಲೈ ಮಾಡ್ಕೊಂಡು ಇವ್ರೊಂದ್ ಕಡೆ ಅವ್ರೊಂದ್ ಕಡೆ ಮಾಡ್ಕೊಂಡು ಆ ಮಕ್ಕಳನ್ನ ಅನಾಥ ಮಾಡ್ತಾರೆ. ಅದರ ಪರಿಣಾಮವೇ ಗಂಡ ಎಷ್ಟು ಮುಖ್ಯನೋ ಹೆಂಡತಿನೂ ಅಷ್ಟೇ ಮುಖ್ಯ, ಸಂಸಾರನೂ ಅಷ್ಟೇ ಮುಖ್ಯ. ಮಕ್ಕಳಿಗೆ father mother both are a blessings. ಅವರಿಬ್ಬರ ನೆರಳಲ್ಲಿ ಬೆಳೆದ್ರೆ ಮಕ್ಕಳು ಚೆನ್ನಾದ, ಜೊತೆನಲ್ಲಿ ಅಜ್ಜಿ ತಾತ ಇದ್ಬಿಟ್ರೆ ಅಂತೂ that's a more blessings. So ಇವತ್ತು ಕಾರಣಾಂತರಗಳಿಂದ ಈ ಸಮಾಜ ಈ IVF ಕಡೆ ಹೋಗ್ತಾ ಇದೆ. ಮಕ್ಕಳಾಗ್ದವರು ಬಳಸೋದು ಓಕೆ, ಅಥವಾ ಇಚ್ಛೆ ಪಟ್ಟು ಭಾವನಾ ತರ ಎಸ್ ನನ್ನ ಮದುವೆನೂ ಬೇಡ ಅದು ಓಕೆ. ಬಟ್ ಈ ಪ್ರಮೋಷನ್ಸ್ ಯಾಕೆ? ಆಮೇಲೆ ಖಂಡಿತವಾಗಿ ಎಲ್ಲೋ ಒಂದ್ ಕಡೆ ನನ್ನ ಮನ್ಸಿಗೂ ಸ್ವಲ್ಪ ನೋವಾಯ್ತು. ಏನಾದ್ರೂ ಈ IVF ಆಸ್ಪತ್ರೆಗಳವರು ಭಾವನಾ ಅವರನ್ನ ಬಳಸ್ತಾ ಇದ್ದಾರ ಅಂತ. ಏನೇ ಆಗ್ಲಿ ಭಾವನಾ ಅವ್ರಿಗೆ ಒಳ್ಳೇದಾಗ್ಲಿ, ಅವ್ರ ಭಾವನೆಗಳಿಗೆ ನಾವೆಲ್ಲ I think ಗೌರವ ಕೊಡ್ತೇವೆ. That's our personal matter. But social ಮೀಡಿಯಾದಲ್ಲಿ ಮತ್ತೆ ಮಾಧ್ಯಮದ ಮುಂದೆ ನೀವು ಕೇಳಿದಂತ, ನೀವು ಕೊಟ್ಟಂತ ಹೇಳಿಕೆಗಳು ಚರ್ಚೆಯನ್ನು ಹುಟ್ಟಾಕಿದೆ. ಎಷ್ಟೋ ಜನ ಗಂಡ್ಮಕ್ಳು ಇದನ್ನ ಏನಪ್ಪಾ ಈ ರೀತಿ ಮಾಡ್ಬಿಟ್ರೆ ಗಂಡ್ಮಕ್ಳಿಗೆ ವ್ಯಾಲ್ಯೂ ಇಲ್ದಿರ ಮಾಡ್ದ, ಅಥವಾ ಈ ಮ್ಯಾರೇಜ್ ಸಿಸ್ಟಮ್ ಅಂತ ಏನಿದೆ ಆ ಒಂದು ಸಿಸ್ಟಮ್ ಅನ್ನೇ ಬ್ರೇಕ್ ಮಾಡುವಂತ ಪರಿಸ್ಥಿತಿ ಬರ್ತಾ ಇದೆಯಾ, ಅಥವಾ ಆ ಲೆವೆಲ್ಗೆ ಹೋಗ್ತಾ ಇದ್ರ, ಅಥವಾ ವಿಜ್ಞಾನ ಅನ್ನೋದು ಇನ್ಮೇಲೆ ಮದುವೆಗಳನ್ನ ಸಾಯಿಸಿ ಗಂಡನ್ನ ಒಂಟಿ ಹೆಣ್ಣನ್ನ ಒಂಟಿ ಮಾಡಿ ಎಲ್ಲೋ ಒಂದ್ ಕಡೆ ಈ ಒಂದು ವಿಜ್ಞಾನದ ಆಸ್ಪತ್ರೆಗಳು, ಈ ವಿಜ್ಞಾನವನ್ನು ಬಳಸುವಂತ IVF ಫ್ಯಾಕ್ಟರಿಗಳ ಪಾಲಾಗ್ಬಿಡುತ್ತಾ? ಮುಂದೆ ಜನ ಮದುವೆಗಳಿಗೆ ಸಂಬಂಧಗಳಿಗೆ ಬೆಲೆ ಕೊಡ್ದಿರ ಎಲ್ಲೋ ಒಂದ್ ಕಡೆ ದಿಕ್ಕಾಪಾಲಾಗ್ಬಿಡ್ತಾರ ಅಂತ ಒಂದು ಭಯ ಎಲ್ಲರಿಗೂ ಕಾಡ್ತಾ ಇದೆ, ನಮಗೂ ಕಾಡ್ತಾ ಇದೆ ಅಂತ ಹೇಳುತ್ತಾ ಭಾವನಾ ಅವರ ತಾಯ್ತನಕ್ಕೆ ಗೌರವವನ್ನ ಕೊಡುತ್ತಾ ಸಮಾಜದ ಭಾವನೆಯ ಮಾತುಗಳನ್ನು ನಾನು ಒಂದೆರಡು ಮಾತು ಮುಖಾಂತರ ಹಾಕಿದ್ದೇನೆ. ದಯಮಾಡಿ ಏನೋ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಿ. ಬಟ್ ಆದರೂ ಮಾತಾಡಲೇಬೇಕಾದಂಥ ವಿಚಾರ. ನಾನು ನಮ್ಮಮ್ಮನ ಕೈ ಹಿಡ್ಕೊಂಡು ನಮ್ಮ ಅಪ್ಪನ ಕೈ ಹಿಡ್ಕೊಂಡು ಬೆಳೆದೆ. ನಮ್ಮ ಅಮ್ಮನ ಕೈ ಹಿಡ್ಕೊಂಡೇ ಬೆಳೆದೆ. ಅಮ್ಮನ ಕೈ ಹಿಡ್ಕೊಂಡು ಬೆಳೆದಿರುವಂತ ಎಷ್ಟೋ ಮಕ್ಕಳಿದ್ದಾರೆ, ಅಪ್ಪನ ಕೈ ಹಿಡ್ಕೊಂಡೇ ಬೆಳೆದಿರುವಂತ ಎಷ್ಟೋ ಮಕ್ಕಳಿದ್ದಾರೆ, ಇಬ್ಬರು ಇಲ್ದಿರೋ ಬೆಳೆದಿರುವಂಥವ್ರು ಎಷ್ಟೋ ಇದ್ದಾರೆ. ಪಾಪ ಅವರ ಅದೃಷ್ಟ ಮಾಡಿಲ್ಲ. ಬಟ್ ನಮ್ಮ ಮೆಸೇಜ್ ಏನು ಅಂತಂದ್ರೆ, ಒಂದು ಸಂಸಾರ, ಒಂದು ಫ್ಯಾಮಿಲಿ ಅಂತ ಇದ್ಮೇಲೆ ಅಮ್ಮ ಎಷ್ಟು ಮುಖ್ಯನೋ ಅಪ್ಪನೂ ಕೂಡ ಅಷ್ಟೇ ಮುಖ್ಯ. ಓಕೆ, ಅಮ್ಮ ಒಂದು ಕಣ್ಣಾದ್ರೆ ಅಪ್ಪ ಇನ್ನೊಂದು ಕಣ್ಣು. ಈ ಕಣ್ಣುಗಳು, ಈ ಭಾವನೆ, ಈ ಸಂಸಾರ, ಈ ಫ್ಯಾಮಿಲಿ, ಈ ಮದುವೆ, ಈ ಆಚಾರ, ಈ ವಿಚಾರಗಳಿಗೆ ಎಲ್ಲೋ ಒಂದ್ ಕಡೆ ಇದು ಈ ಒಂದು ಹೊಸ ವೈಜ್ಞಾನಿಕ ರೀತಿ ಅಥವಾ ಇದನ್ನ ಪ್ರಮೋಷನ್ ಮಾಡೋದ್ರಿಂದ ಒಂದು ತಪ್ಪು ಸಂದೇಶ ಹೋಗ್ತಾ ಇದೆಯೋ ಅನ್ನೋ ಗೊತ್ತಿಲ್ಲ ಅಂತ ಹೇಳುತ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. Love you all, love you Karnataka, thanks a lot.
ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.